ವಾಟ್ಸಪ್ಪನ್ನು ನಾವು ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇರ್ತೀವಿ, ದಿನನಿತ್ಯ ನಾವು ವಾಟ್ಸಪ್ಪನ್ನು ಯೂಸ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಹಲವಾರು ಫೀಚರ್ಗಳನ್ನ ಕೂಡ ನಾವು ಯೂಸ್ ಮಾಡ್ತಾ ಇರ್ತೀವಿ. ಸೊ ಅದರಲ್ಲಿ ತುಂಬ ಸುರಕ್ಷಿತವಾಗಿರುವಂಥ ಫೀಚರ್ಗಳಿವೆ, ಅಷ್ಟೇ ಕೆಟ್ಟದಾಗಿರುವಂಥ ಅಂದರೆ ಡೇಂಜರ್ ಆಗಿರುವಂಥ ಫೀಚರ್ಗಳು ಇವೆ. ಸೊ ಅಂಥದ್ರಲ್ಲಿ ವಾಟ್ಸಪ್ ಎಷ್ಟು ಸೇಫು ಎಷ್ಟು ಸೇಫ್ ಅಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಸೊ ನಾನು ಹೇಳುವಂಥ ಈ ಒಂದು ಫೀಚರ್ ನೀವು ಸೇಫ್ ಆಗಿದೆ ಅಂತ ಅಂದ್ಕೊಂಡು ಅದನ್ನು ನೀವು ಯೂಸ್ ಮಾಡ್ತಾ ಇರ್ತೀರಾ, ಬಟ್ ಅದು ಸೇಫ್ ಆಗಿಲ್ಲ. ಸೊ ಅದು ಯಾವ ಒಂದು ಫೀಚರ್ ಸೇಫ್ ಆಗಿಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಅನ್ಕೊಂಡಿರ್ತೀರ ಅದು ಸೇಫ್ ಆಗಿದೆ, ಸೊ ನಾವು ಸೇಫಲ್ಲಿ ಒಂದು ಚಾಟಿಂಗ್ ಆಗಿರ್ಬೋದು, ಒಂದು ಮೆಸೇಜ್ ಆಗಿರ್ಬೋದು ಮಾಡ್ತಾ ಇದೀವಿ ಅಂತ ಅನ್ಕೊಂಡಿರ್ತೀರ, ಬಟ್ ಅದು ಸೇಫ್ ಇಲ್ಲ ಅಂತ ತಿಳಿದು ಬರ್ತಾ ಇದೆ. ಸೊ ಈ ಒಂದು ಮಾಹಿತಿ ನಿಮಗೆ ಸ್ವಲ್ಪ ಶಾಕ್ ಅನಿಸ್ಬೋದು. ಸೊ ಅದು ಇದು ನಿಜ. ಸೊ ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಾಟ್ಸಪ್ ಬಗ್ಗೆ ನಾನು ಮಾತಾಡ್ತಿರೋದು. ವಾಟ್ಸಪ್ಪಲ್ಲಿ ಈ ಒಂದು ಫೀಚರ್ನ ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇರ್ತಾರೆ. ಜಾಸ್ತಿ ಜಾಸ್ತಿ ಸೇಫ್ ಸೆಕ್ಯೂರ್ ಆಗಿರೋಕ್ಕೋಸ್ಕರ ಈ ಒಂದು ಫೀಚರ್ನ ಜಾಸ್ತಿ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದು ಅಷ್ಟು ಸೆಕ್ಯೂರ್ ಆಗಿಲ್ಲ, ಸೇಫ್ ಆಗಿಲ್ಲ ಅಂತ ನಿಮಗೆ ಗೊತ್ತಾ? ಸೊ ಅದು ಯಾವ ಅಂತ ಹೇಳ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಫಸ್ಟ್ ಟೈಮ್ ನಮ್ಮ ಚಾನಲ್ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತಿದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮ್ಮ ಒಂದು ಮೊಬೈಲ್ಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಬೇಗ 2000 ಸಬ್ಸ್ಕ್ರೈಬ್ಸನ್ನ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೋಡಿ, ನಾವು ವಾಟ್ಸಪ್ಪನ್ನು ನಾವು ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ವಾಟ್ಸಪ್ಪನ್ನ ಯೂಸ್ ಮಾಡ್ತಾ ಇರ್ತಾರೆ. ನಮ್ಮ ಒಂದು ಭಾರತ ದೇಶದಲ್ಲಿ ಅತಿ ಹೆಚ್ಚು ಜನರು ವಾಟ್ಸಪ್ಪನ್ನು ಯೂಸ್ ಮಾಡ್ತಾರೆ. ಸೊ ಅದನ್ನು ಯಾವುದೊಂದು ಡಾಕ್ಯುಮೆಂಟ್ ಕಳ್ಸೋಕ್ಕಾಗಿರ್ಬೋದು, ಅದೊಂದು ಫೋಟೋ ಕಳ್ಸೋಕ್ಕಾಗಿರ್ಬೋದು, ಅಥವಾ ಒಂದು ಮೆಸೇಜ್ ಕಳ್ಸೋಕ್ಕಾಗಿರ್ಬೋದು, ತುಂಬ ಹೆಲ್ಪ್ ಆಗುತ್ತೆ. ಸೊ ವಾಟ್ಸಪ್ ಬಂದಾಗಿಂದ ಎಷ್ಟು ಹೆಲ್ಪ್ ಆಗ್ತಿದೆ ಅಷ್ಟು ಡೇಂಜರ್ ಕೂಡ ಆಗ್ತಾ ಇದೆ. ಸೊ ಅದನ್ನು ನೀವು ಕೆಟ್ಟದಕ್ಕೂ ಯೂಸ್ ಮಾಡ್ಕೋಬೋದು, ಒಳ್ಳೆಯದಕ್ಕೂ ಯೂಸ್ ಮಾಡ್ಕೋಬೋದು. ಸೊ ಹಾಗಾದರೆ ಇದರಲ್ಲಿ ಫ್ಯೂಚರ್ಗಳು ಕೂಡ ಕೊಡ್ತಾ ಬರ್ತಾರೆ. ಪ್ರತಿಯೊಂದು ಟೈಮಲ್ಲೂ ಅಪ್ಡೇಟ್ನ ಕೊಟ್ಟು ಒಂದು ಸುರಕ್ಷತೆಗಾಗಿ ಪ್ರತಿಯೊಂದು ಅಪ್ಡೇಟ್ನ ಕೊಡ್ತಾ ಇದ್ದಾರೆ. ಸೊ ಅಂಥದ್ರಲ್ಲಿ ನಾನು ಹೇಳುವಂಥ ಒಂದು ಫೀಚರ್ ಏನಪ್ಪಾ ಅಂತಂದರೆ ವ್ಯೂಸ್ ಒನ್ ಅಂತಂದರೆ ನೀವು ಒಂದು ಫೋಟೋನ ಒಬ್ಬರಿಗೆ ಕಳಿಸ್ತೀರಾ, ಸೊ ಅದನ್ನು ನೀವು ಅವರು ಒಂದೇ ಸಲ ನೋಡಿ ಕ್ಲಿಕ್ ಮಾಡಿದ್ರೆ ಮುಗೀತು, ಅದು ಮತ್ತೆ ಅವ್ರಿಗೆ ತೋರಿಸೋದಿಲ್ಲ. ಸೊ ಅದು ಸ್ಕ್ರೀನ್ಶಾಟ್ ಹೊಡೆಯೋಕ್ಕೂ ಬರಲ್ಲ, ಮತ್ತೆ ಅದನ್ನು ಸೇವ್ ಮಾಡ್ಕೊಳಕ್ಕೂ ಬರಲ್ಲ. ಸೊ ಆ ಒಂದು ಫೀಚರ್ನ ಜಾಸ್ತಿ ಜನ ಯೂಸ್ ಮಾಡ್ತಾ ಇರ್ತಾರೆ. ಅಂತಂದರೆ ಯಾರಿಗಾದ್ರೂ ಫೋಟೋ ಕಳಿಸ್ಬೇಕಂತ ಸಂದರ್ಭದಲ್ಲಿ, ಸೊ ಅದು ಫೋಟೋ ಅದು ಅವರು ಮಿಸ್ಯೂಸ್ ಮಾಡ್ಕೊಬಾರಂತ ಒಂದು ಸಂದರ್ಭದಲ್ಲಿ ಏನು ಮಾಡ್ತೀವಿ, ಅದನ್ನು ಒನ್ಸ್ ಅನ್ನೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಏನು ಮಾಡ್ತೀವಿ ನಾವು ಅದನ್ನು ಕ್ಲಿಕ್ಕನ್ನು ಮಾಡಿ ಕಳಿಸ್ಬಿಡ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಅದು ಎಷ್ಟು ಸೇಫ್ ಅನ್ನೋದು ನಿಮ್ಗೆ ಗೊತ್ತಾ? ಸೊ ಮಾಹಿತಿಗಳ ಪ್ರಕಾರ ನನಗೆ ತಿಳಿದಂಥ ಒಂದು ನ್ಯೂಸ್ಗಳ ಪ್ರಕಾರ ಹೇಳ್ತಾ ಇದ್ದೀನಿ, ನಿಮಗೆ ಇಲ್ಲಿ ಸಾಲಲ್ಲಿ ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ. ಸೊ ಮಾಹಿತಿಗಳ ಪ್ರಕಾರ ಅದು ಸೇಫ್ ಅಲ್ಲ. ಸೊ ನೀವು ಒನ್ಸ್ ವ್ಯೂ ಮೇಲೆ ಕ್ಲಿಕ್ ಮಾಡಿ ಒಂದು ಫೋಟೋನ ಕಳಿಸಿದ್ರೆ ಅದು ಸ್ಕ್ರೀನ್ಶಾಟ್ ಹೊಡಕ್ಕೆ ಬರಲ್ಲ, ಓಕೆ, ಅದನ್ನು ಸೇವ್ ಮಾಡೋಕ್ಕೂ ಬರಲ್ಲ, ಓಕೆ, ಆದರೆ ಅದು ಮೊಬೈಲಲ್ಲಿ ಸೇವ್ ಆಗಿರುತ್ತಂತೆ. ಸೊ ಈ ಒಂದು ತಾಂತ್ರಿಕ ದೋಷ ಅದು ಎಷ್ಟು ಸುರಕ್ಷತೆ ಆಗಿದೆ ಅನ್ನೋದು ನಿಮಗೆ ಗೊತ್ತಿಲ್ವಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಅದು ಏನಾಗ್ತಿದೆ ಅಂತ ನೀವು ಒನ್ಸ್ ವ್ಯೂ ಮೇಲೆ ಕ್ಲಿಕ್ ಮಾಡಿ ಒಂದು ಫೋಟೋನ ಕಳಿಸಿದ್ರೆ ಏನಾಗುತ್ತೆ, ಅದು ಅವ್ರಿಗೆ ವಾಟ್ಸಪ್ಪಲ್ಲಿ ಹೋಗುತ್ತೆ. ಅವರು ಒಂದ್ಸಲ ಕ್ಲಿಕ್ ಮಾಡಿ ನೋಡ್ತಾರೆ, ಆದರೆ ಅದು ಮತ್ತೊಂದ್ಸಲ ಕ್ಲಿಕ್ ಮಾಡೋದಕ್ಕೆ ಆ ಫೋಟೋ ಇರಲ್ಲ, ಅದು ಶೋ ಕೂಡ ಆಗಲ್ಲ. ಸೊ ಆದರೆ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಅದು ಸೇವ್ ಆಗಿರುತ್ತೆ ಅಂತ ತಿಳಿದು ಬರ್ತಾ ಇದೆ. ಸೊ ಇದಕ್ಕೋಸ್ಕರ ಒಬ್ರು ಕಂಪ್ಲೇಂಟ್ ಕೂಡ ಮಾಡಿದ್ರಂತೆ. ಅದನ್ನ ನಿಮಗೆ ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಸೊ ಅಲ್ಲಿ ನೋಡ್ಕೊಳ್ಳಿ. ಸೊ ಏನಪ್ಪಾ ಅಂತಂದ್ರೆ ಇವ್ರು ಏನ್ ಹೇಳ್ತಾರೆ ಅಂದ್ರೆ ಆ ಒಂದು ಫೀಚರ್ನ ತೆಗೆದು ಹಾಕ್ಬಿಡಿ, ಅದು ಸೇಫ್ ಅಲ್ಲ ಅಂತ ಅವರು ಹೇಳ್ತಿದ್ದಾರೆ. ಸೊ ಇದಕ್ಕೆ ವಾಟ್ಸಪ್ ಅವ್ರು ಏನ್ ಹೇಳಿದಾರೆ ಅಂತಂದ್ರೆ ನಾವು ಆದಷ್ಟು ಬೇಗ ಇದರ ಮೇಲೆ ಒಂದು ಕೆಲಸವನ್ನ ಮಾಡ್ತೀವಿ, ಗಮನ ಹರಿಸ್ತೀವಿ, ಇದನ್ನ ನಾವು ಆದಷ್ಟು ಬೇಗ ಏನ್ ಮಾಡ್ತೀವಿ, ಈ ಒಂದು ಏನ್ ತೊಂದರೆ ಇದೆ ಅದನ್ನ ನಾವು ಸಾಲ್ವ್ ಮಾಡ್ತೀವಿ ಅಂತ ತಿಳಿಸ್ಕೊಡ್ತಾರೆ. ಸೊ ಹಾಗಾಗಿ ಯಾರೆಲ್ಲ ಈ ರೀತಿ ಫೋಟೋಗಳನ್ನ ಕಳಿಸ್ತಾ ಇರ್ತಾರೋ, ಸೊ ನಿಮ್ಮ ಗೊತ್ತಿರುವ ಪರಿಚಯ ಇರೋ ವ್ಯಕ್ತಿಗಳಿಗೆ ಮಾತ್ರ ಈ ರೀತಿ ಫೋಟೋಗಳನ್ನ ಕಳಿಸಿ, ಒನ್ಸ್ you ಅಂತ ಮಾತ್ರ ಕಳಿಸಿ. ಆದ್ರೆ ಬೇರೆ ಗೊತ್ತಿಲ್ಲದೆ ಇರುವಂತ ವ್ಯಕ್ತಿಗಳಿಗೆ ಜಾಸ್ತಿ ಈ ಫೋಟೋಗಳನ್ನ ನಾವು ಕಳಿಸ್ತಾ ಇರ್ತೀವಿ. ಯಾಕಂದ್ರೆ ನಮ್ಮ ಫೋಟೋ ನಾವು ಮಿಸ್ಯೂಸ್ ಮಾಡ್ಕೋಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ಏನ್ ಮಾಡ್ತೀವಿ, ಕಳಿಸ್ತಾ ಇರ್ತೀವಿ. ಸೊ ಆದ್ರೆ ಅದು ಈ ರೀತಿ ಸೇವ್ ಆದ್ರೆ ಅದು ಅವರು ಮಿಸ್ಯೂಸ್ ಮಾಡ್ಕೊಳ್ಳುವಂತ ಸಂದರ್ಭ ಕೂಡ ಇರುತ್ತೆ. ಹಾಗಾಗಿ ನಿಮ್ಮ ಗೊತ್ತಿರೋ ಪರಿಚಯ ಇರುವ ಒಂದು ವ್ಯಕ್ತಿಗಳಿಗೆ ಮಾತ್ರ ಈ ರೀತಿ ಫೋಟೋಗಳು ಕಳಿಸಿ. ಗೊತ್ತಿರೋ ಗುರುತು ಪರಿಚಯ ಇಲ್ಲದೆ ಯಾರಿಗೂ ದಯವಿಟ್ಟು ಯಾರು ಹೆಣ್ಮಕ್ಳಿಗೆ ಹೇಳ್ತಾ ಇರೋದು, ಮೋಸ್ಟ್ಲಿ ಈ ಒಂದು ಇಂಪಾರ್ಟೆಂಟ್ ಹೆಣ್ಮಕ್ಳಿಗೆ ಜಾಸ್ತಿ ಅನ್ವಯಿಸ್ತದೆ. ಯಾಕಂದ್ರೆ ನಿಮ್ಮ ಫೋಟೋಗಳನ್ನ ಜಾಸ್ತಿ ಯಾರಿಗೂ ಕಳ್ಸಕ್ಕೆ ಹೋಗ್ಬಿಡಿ, ಯಾಕಂದ್ರೆ ಮಿಸ್ಯೂಸ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾಗಿ ಏನಾದರೂ ಒಂದು ಕಳಿಸುವಂಥ ಸಂದರ್ಭದಲ್ಲಿ ಸ್ವಲ್ಪ ನೋಡಿಕೊಂಡು ಕಳಿಸಿ. ಮತ್ತೆ ಸೆಕ್ಯೂರ್ ಆಗಿರುವಂಥ ಒಂದು ಸೆಟ್ಟಿಂಗ್ನ ನಾವು ಹುಡ್ಕೊಂಡು ಹೋಗ್ತೀವಿ, ಆದ್ರೆ ಅದು ಈ ರೀತಿ ಡೇಂಜರ್ ಆದ್ರೆ ಅದರಿಂದ ನಮಗೆ ಏನಂತ ಸೇಫ್ ಆಗಿರಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ಒನ್ಸ್ you ಅಂತ ಯಾರೆಲ್ಲ ಜಾಸ್ತಿ ಯೂಸ್ ಮಾಡ್ತಾ ಇರ್ತಾರೋ ದಯವಿಟ್ಟು ಯಾರು ಯೂಸ್ ಮಾಡಕ್ ಹೋಗ್ಬೇಡಿ. ಈ ರೀತಿ ಮಾಹಿತಿ ಬಂದಿದೆ. ಸೊ ನಿಮಗೂ ಏನಾದರೂ ಮುಂದೆ ತೊಂದರೆ ಆಗುವಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ ಅಷ್ಟೇ. ಸೊ ದಯವಿಟ್ಟು ಈ ರೀತಿ ಯಾರಾದರೂ ಜಾಸ್ತಿ ಅದನ್ನ ಯೂಸ್ ಮಾಡ್ತಾ ಇದ್ರೆ ಯೂಸ್ ಮಾಡಕ್ ಹೋಗ್ಬಿಡಿ. ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ಗೊತ್ತು ಪರಿಚಯ ಇರುವಂಥ ವ್ಯಕ್ತಿಗಳಿಗೆ ಈ ರೀತಿ ಫೋಟೋಗಳನ್ನ ಮಾತ್ರ ಕಳಿಸಿ, ಗುರುತು ಪರಿಚಯ ಇಲ್ಲದೆ ಇರುವಂಥ ವ್ಯಕ್ತಿಗಳಿಗೆ ಫೋಟೋಗಳನ್ನ ಕಳ್ಸಕ್ ಹೋಗ್ಬಿಡಿ. ಸೊ ಅದರಿಂದ ಮುಂದೆ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಅದನ್ನ ನಿಮಗೆ ತಿಳಿಸ್ಬೇಕು ಅನಿಸ್ತು, ಹಾಗಾಗಿ ವಿಡಿಯೋನ ಮಾಡಿದ್ದೀನಿ. ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರಲಿ. ಹಾಗೆ ಏನಪ್ಪಾ ಅಂತಂದ್ರೆ ವಾಟ್ಸಪ್ ಪ್ರತಿಯೊಂದು ವಾಟ್ಸಪ್ಪನ್ನು ಅಪ್ಡೇಟ್ ಮಾಡ್ತಾ ಹೋಗ್ತಾ ಇದ್ದಾರೆ. ಇದನ್ನು ಆದಷ್ಟು ಬೇಗ ಈ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡಲಿ ಅಂತ ಕೇಳ್ಕೊಳ್ಳೋಣ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.